ನಮ್ಮ ನಿಮ್ಮೆಲ್ಲರ ಪ್ರೀತಿಯ Balu Belagundi ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಎಸ್ ಹೌದು, ಮತ್ತೊಂದು ಹೊಸ Song ಅನ್ನ ರೆಡಿ ಮಾಡೇ ಬಿಟ್ಟಿದ್ದಾರೆ. ವಿಡಿಯೋ Song ಇದಾಗಿರುತ್ತೆ. ತುಂಬಾ ಚೆನ್ನಾಗಿ ಈ ಒಂದು Song ನಲ್ಲಿ ಮಿಂಚಿದ್ದಾರೆ, ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಸೀರೆ ಉಟ್ಟಾಗ ಸೊಂಟ ನೋಡಿರ ಅಂತ ಒಂದು ಅದ್ಭುತವಾದಂತಹ Song ಇದು, ಎಲ್ಲರೂ ಕೂಡ ನೋಡ್ಲೇಬೇಕು. ಬಾಳು ಬೆಳಗುಂದಿಯ ಒಂದು ಅದ್ಭುತ Song. ಮಾಲಾಶ್ರೀ ಅವ್ರಿಗಂತೂ ತುಂಬಾನೇ ಖುಷಿಯಾಗಿದೆ ನೋಡಿ. ಬ್ಯಾಕ್ ಟು ಬ್ಯಾಕ್ Song, ಏನಿಲ್ಲ ಅಂದ್ರೂ ತಿಂಗಳಿಗೆ ಒಂದು Song ಅಂತೂ ರೆಡಿ ಮಾಡ್ತಾ ಇದ್ದಾರೆ, ಮಾಡ್ಲೇಬೇಕು. ಆ ರೀತಿಯ ಒಂದು ಕ್ರೇಜ್ ಕ್ರಿಯೇಟ್ ಮಾಡಿದ್ದಾರೆ. ಮತ್ತೆ ಅಭಿಮಾನಿಗಳು ಸಹ ಇವರ ಸಾಂಗಿಗೋಸ್ಕರನೇ ಕಾಯ್ತಾ ಇರ್ತಾರೆ. ಅಷ್ಟರ ಮಟ್ಟಿಗೆ ಜನಪ್ರಿಯತೆ, ಜನಮನ್ನಣೆ ಎಲ್ಲವೂ ಕೂಡ ಸಿಗ್ತಾ ಇದೆ. ಅಷ್ಟೊಂದು ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನು ಸಹ ಕೊಡ್ತಾ ಇದ್ದಾರೆ. ಆದ ಕಾರಣ ಹುಮ್ಮಸ್ಸಿನಿಂದ Balu Belagundi ಪ್ರತಿದಿನ ಕೆಲಸ ಮಾಡ್ತಾ ಇದ್ದಾರೆ, ಆಳುಗಳನ್ನ ತಯಾರು ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಇಷ್ಟನ Balu Belagundi? ನೀವು ಕೂಡ ನೋಡ್ತೀರಾ, ನೀವು ಕೂಡ ಸಪೋರ್ಟ್ ಅನ್ನ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಇನ್ನಷ್ಟು ಹೆಚ್ಚಿನ ಒಂದು ವಿಡಿಯೋಸ್ಗಳನ್ನು ಕೂಡ ಮಾಡೋಕ್ಕೆ ಅವರಿಗೆ ಸ್ಫೂರ್ತಿ ಆಗ್ತಾ ಹೋಗುತ್ತೆ. ಜೊತೆಗೆ ಆ ಮಗ ಅದ್ಭುತವಾದಂತಹ ಭಗತ್ ಅಂತ, ಸೊ ಅವ್ರಿಗೂ ಕೂಡ ಒಂದು ಆತನು ಕೂಡ ಪುಟ್ಟ ಮಗು ಕೂಡ Song ಅನ್ನ ಸಹ ಕೇಳಿ ಖುಷಿ ಪಟ್ಟಿರುವಂತದ್ದು ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ಎಲ್ಲರೂ ಕೂಡ ತಪ್ಪದೆ ನೋಡ್ಲೇಬೇಕು, ಬೆಸ್ಟ್ ವಿಶಸ್ ಅನ್ನ ತಿಳಿಸ್ಲೇಬೇಕಾಗುತ್ತೆ. ಮಾಲಾಶ್ರೀ ಅವರು ಕೂಡ ವಿಶ್ ಮಾಡಿದ್ದಾರೆ, ಎಲ್ಲ ಕಡೆ ಅವರು ಕೂಡ ಶೇರ್ ಮಾಡ್ತಿದ್ದಾರೆ.